ನಮಸ್ಕಾರ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ಕಸ್ತೂರಿ, ಕನ್ನಡಿಗನೇ ಸಾರ್ವಭೌಮ. ನಾನು ನಿಮ್ಮ ಕನ್ನಡಿಗ, ರೈತನ ಮಗ ಅಶೋಕ್ ಕುಮಾರ್ ಜಿಯಾಸ್. ನಾನಿವಾಗ ಲೈವ್ ಮಾರ್ಕೆಟ್ನಲ್ಲಿದ್ದೀನಿ. ಲೈವ್ ಮಾರ್ಕೆಟ್ನಲ್ಲಿ ಬ್ಯಾಂಕ್ ನಿಫ್ಟಿನ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಏಂತಕ್ಕೋಸ್ಕರ ಅಬ್ಸರ್ವ್ ಮಾಡ್ತಾ ಇದ್ದೀನಿ ಅಂದರೆ, ಸೆಲ್ಲರ್ಸು ಇಂಟ್ರೆಸ್ಟನ್ನು ತೋರಿಸಿದ್ದಾರೆ ಈ ಪಾಯಿಂಟಲ್ಲಿ, ಜೊತೆಗೆ ಇಲ್ಲಿ ಬೈಯರ್ಸನ್ನು ಕಂಪ್ಲೀಟಾಗಿ ಟ್ರಾಪ್ ಮಾಡಿದ್ದಾರೆ. ನೋಡಿ, ಇಲ್ಲಿ ಆಲ್ರೆಡಿ ನಾನು ಬೈ ಕಡೆ ಇಂಟ್ರೆಸ್ಟನ್ನು ತೋರಿಸಿದ್ರು ಇಲ್ಲಿ ಬೈಯರ್ಸು, ಬಟ್ ಆದರೆ ಫರ್ದರ್ ಇಲ್ಲಿ ಗಮನಿಸ್ತಾ ಇದ್ದೆ, ನಮಗೆ ಇದ್ರ ಮೇಲೆ ಹೋದರೆ ಮಾತ್ರ ಎಂಟ್ರಿ ಸಿಗ್ತಾ ಇತ್ತು, ಬಟ್ ಆದರೆ ಸಿಕ್ಕಿಲ್ಲ. ಇಲ್ಲಿ ನೋಡಿ, ಬೈಯಿಂಗ್ ಕಡೆ ತೋರಿಸ್ಬಿಟ್ಟು ಡಿಮ್ಯಾಂಡ್ ಝೋನನ್ನು ಕೂಡ ತೋರಿಸಿದ್ದಾರೆ. ಬೈಯಿಂಗ್ ಕಡೆ ತೋರಿಸ್ಬಿಟ್ಟು ಪ್ರೈಸನ್ನು ಮೇಲೆ ತೊಗೊಂಡೋಗೋದಕ್ಕೆ ಸಾಧ್ಯ ಆಗಿಲ್ಲ. ಪ್ರೈಸನ್ನು ಮೇಲೆ ತೊಗೊಂಡೋಗೋದಕ್ಕೆ ಸಾಧ್ಯ ಆಗಿಲ್ಲ ಅಂದರೆ ಒಳ್ಳೆಯ ಒಂದು ಫಾಲೋ ಥ್ರೂ ಕ್ಯಾಂಡಲ್ ಬರೋದಕ್ಕೆ ಸಾಧ್ಯ ಆಗಿಲ್ಲ. ಫಾಲೋ ಥ್ರೂ ಕ್ಯಾಂಡಲ್ಗೋಸ್ಕರ ಅಬ್ಸರ್ವ್ ಮಾಡ್ತಾ ಇದೆ, ಆಗಿಲ್ಲ. ಎರಡನೇದು ಬಂದು ಇಲ್ಲಿ ಸೆಲ್ಲರ್ಸು ಕಂಪ್ಲೀಟಾಗಿ ಕಂಟ್ರೋಲ್ ಮಾಡಿದ್ದಾರೆ, ಕಂಪ್ಲೀಟಾಗಿ ಕಂಟ್ರೋಲ್ ಮಾಡಿದ್ದಾರೆ. ಇಲ್ಲಿ ಈ ಕ್ಯಾಂಡಲ್ಲು ಒಳ್ಳೆ ಕ್ಯಾಂಡಲ್ ಆಗ್ತಾ ಇತ್ತು ಬೈಯಿಂಗ್ ಸೈಡ್, ಬಟ್ ಆದರೆ ಯಾವುದೇ ಕಾರಣಕ್ಕೂ ಬೈಯರ್ಸ್ ಫರ್ದರ್ ಮೇಲೆ ತೊಗೊಂಡೋಗೋದಕ್ಕೆ ಸಾಧ್ಯ ಆಗಿಲ್ಲ. ಈ ಪಾಯಿಂಟಲ್ಲಿ ಕಂಪ್ಲೀಟಾಗಿ ಬೈಯರ್ಸು ಕಂಪ್ಲೀಟಾಗಿ ತಗಲಾಕೊಂಡಿದ್ದಾರೆ, ಟ್ರ್ಯಾಪ್ ಆಗಿದ್ದಾರೆ. ಈ ಟ್ರ್ಯಾಪ್ ಆಗಿರೋದ್ರಿಂದ ಇಲ್ಲಿ ಒಂದು ನಾವು ಟ್ರೇಡನ್ನು ಮಾಡಲಾಗಿದೆ ಈ ಪಾಯಿಂಟಲ್ಲಿ. ಈ ಪಾಯಿಂಟಲ್ಲಿ ಏಂತಕ್ಕೋಸ್ಕರ ಮಾಡಿದ್ದೀವಿ ಅಂದರೆ, ಇಲ್ಲಿ ಸೆಲ್ಲರ್ಸು ಆಕ್ಟಿವ್ ಆಗಿದ್ದಾರೆ. ಈ ಕ್ಯಾಂಡಲ್ ಒಳಗಡೆ ಸೆಲ್ಲರ್ಸು ಆಕ್ಟಿವ್ ಆಗಿದ್ದಾರೆ. ಸೆಲ್ಲರ್ಸು ಆಕ್ಟಿವ್ ಆಗಿರೋದ್ರಿಂದ ಇಲ್ಲಿ ನಮಗೆ ಎಂಟ್ರಿ ಸಿಕ್ಕಿರುತ್ತೆ. ಟಾರ್ಗೆಟ್ ಬಂದು ಈ ಪಾಯಿಂಟ್. ಈ ಪಾಯಿಂಟ್ ಏನಕ್ಕಪ್ಪ ಅಂದರೆ ನೋಡಿ, ಇಲ್ಲಿ ಈ ಪಾಯಿಂಟ್ ಏನಕ್ಕಪ್ಪ ಅಂದರೆ ಪ್ರೀವಿಯಸ್ ಡೇ ಲೋ ಈ ಪಾಯಿಂಟ್ ಇದೆ, ಇದಕ್ಕೆ ಅಟ್ರಾಕ್ಟ್ ಆಗುತ್ತೆ. ಟಾರ್ಗೆಟನ್ನು ಕೂಡ ರೀಚ್ ಆಗಿದೆ. First target done and dusted. ಓಕೆನಾ? ಇದೇ ರೀತಿ ಕೆಳಗಡೆ ಹೋಗುತ್ತೆ. ಅಬ್ಸರ್ವ್ ಮಾಡೋಣ, ವೆಯ್ಟ್ ಮಾಡೋಣ, ತಾಳ್ಮೆಯಿಂದ ಕಾಯೋಣ. ಆಕ್ಚುಲಿ ಬೈಯಿಂಗ್ ಕಡೆ ನೋಡ್ತಾ ಇದ್ದಿದ್ದು, ಬೈಯಿಂಗ್ ಕಡೆ ಒಳ್ಳೆ ಫಾಲೋ ಥ್ರೂ ಕ್ಯಾಂಡಲ್ ಬಂದಿಲ್ಲ ಆ ಒಂದು ರೀಸನ್ನಿಂದ. ಓಕೆನಾ? ಇಷ್ಟೇ. ಓಕೆನಾ? ವೆಯ್ಟ್ ಮಾಡೋಣ, ತಾಳ್ಮೆಯಿಂದ ಕಾಯೋಣ, ಇನ್ನೂ ಇದೆ ಟೈಮು. ಓಕೆನಾ? ಮತ್ತೆ ಒನ್ ಇಷ್ಟು ಟೂಗೆ ನಾವು ಟ್ರೈ ಮಾಡೋಣ. ಒನ್ ಇಷ್ಟು ಟೂ ಫೈವ್ ಫಾರ್ಟಿ ಫೈಯಿಂದ ನಾನೇನು ಮಾಡ್ತೀನಿ ಅಂದರೆ ಫೈವ್ ಫಾರ್ಟಿ ಫೈಯಿಂದ ಫೋರ್ ಫಾರ್ಟಿ ಹಾಂ ಇಲ್ಲಿಗೆ ಇಡ್ತೇನೆ. ನೆಕ್ಸ್ಟ್ ಎರಡನೇ ಟಾರ್ಗೆಟ್ ಇಲ್ಲಿಗೆ ಬರುತ್ತೆ. ರಿಸ್ಕ್ ಪಾರ್ಟ್ನ ನೋಡಿ, ಒನ್ ಝೀರೋ ಒನ್ ಪಾಯಿಂಟ್ಸ್ ಇದೆ. ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು two hundred eleven two hundred eleven points second ಟಾರ್ಗೆಟ್ಗೆ. ಹಾಗಾದರೆ ನೋಡೋಣ ಬರುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ಹಾಗೆ ಒಂದು ಸ್ವಲ್ಪ ಹಿಂದೆ ಚೆಕ್ ಮಾಡ್ತೀನಿ, ಏನಾದರೂ ಇದೆಯಾ ಹಿಂದೆ. ಓಕೆ ಓಕೆ ಎಕ್ಸಾಕ್ಟಾಗಿ ಬರುತ್ತೆ ಬಂಧುಗಳೇ, ಬರುತ್ತೆ, ಅಲ್ಲೂವರೆಗೂ ಬರುತ್ತೆ, ಬರುತ್ತೆ, ಎಲ್ಲೂ ಹೋಗಲ್ಲ.
ಬಂದೇ ಬಿಡ್ತು ನೋಡಿ, ಫೋರ್ ಫಾರ್ಟಿ ಏಯ್ಟಲ್ಲಿದೆ, ಇನ್ನೊಂದು ಸ್ವಲ್ಪ ಬರಬೇಕು. ಓಕೆ, ಬುಕ್ ಮಾಡೋಣ. ಇಲ್ಲೊಂದು ಫುಲ್ ಬುಕ್ ಮಾಡ್ಕೊಳ್ಳೋಣ. ಫೈವ್ ಫಾರ್ಟಿಗೆ ಫೈವ್ ಫಾರ್ಟಿಗೆ ಬಂದಿಲ್ಲ ಇನ್ನು, ಫೈವ್ ಫಾರ್ಟಿ ಜಸ್ಟ್ ಟಚಿಂಗ್. ಓಕೆ, ನೋಡಿ ಇಲ್ಲಿ ಬಂಧುಗಳೇ, ಫೈವ್ ಫಾರ್ಟಿ ಎಕ್ಸಾಕ್ಟಾಗಿ ನಮ್ಮ ಒಂದು ಟಾರ್ಗೆಟು ರೀಚ್ ಆಗಿದೆ. ನೋಡಿ ಇಲ್ಲಿ ನಮ್ಮ ಒಂದು ಟಾರ್ಗೆಟು ಕಂಪ್ಲೀಟಾಗಿ ರೀಚ್ ಆಗಿದೆ. ವೆರಿ ಸಿಂಪಲ್ ಟ್ರೇಡಿಂಗ್ ಟೆಕ್ನಿಕ್, ಓಕೆನಾ? ಕಂಪ್ಲೀಟಾಗಿ ಇಲ್ಲಿ ಕ್ಲೋಸ್ ಮಾಡಲಾಗಿದೆ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಸಿಕ್ಸ್ ಹಂಡ್ರೆಡ್ ಫಿಫ್ಟಿ ತ್ರೀಯಿಂದ ನಮಗೆ ಫೋರ್ ಫಾರ್ಟಿ ಟೂವರೆಗೂ ಬಂದಿದೆ, ಓಕೆನಾ? ಫೋರ್ ಫಾರ್ಟಿ ಟೂ ಅಂದರೆ two hundred eleven point. Risk part ಎಷ್ಟಿದೆ ಲೆಕ್ಕ ಹಾಕಿ ಅಲ್ಲ, ಅದನ್ನು ಕೂಡ ರಿಸ್ಕ್ ಪಾರ್ಟ್ ಬಂದು ನಿಮಗೆ ನೂರ ಎರಡು point risk, two hundred eleven point one is to two. Target done and dusted. Very simple trading technique. ನೋಡಿ, ಟಾರ್ಗೆಟ್ನ ಯಾವ ಥರ ಮ್ಯಾಚ್ ಮಾಡಿದ್ವಿ ಅನ್ನೋದನ್ನು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದನ್ನೇ ಅಲ್ವಾ ಹೇಳೋದು, ಅನುಭವದ ಮೇಲೆ ಟ್ರೇಡ್ ಮಾಡಬೇಕು ಅಂತ. ಅನುಭವ ಇದ್ದರೆ ಮಾತ್ರ ನಾವು ಟ್ರೇಡಿಂಗ್ನಲ್ಲಿ ಸಕ್ಸಸ್ಫುಲ್ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಏನಂತೀರಾ? Simple trading technique. ಒಂದು ಹೇಳ್ತೀನಿ, ನಿಜವಾಗ್ಲೂ ನಾವು ಬೈಯಿಂಗ್ ಕಡೆ ನೋಡ್ತಾ ಇದ್ವಿ, ಆದರೆ ಬೈಯಿಂಗ್ ಕಡೆ ಹೋಗೋದಕ್ಕೆ ಸಾಧ್ಯ ಆಗಲಿಲ್ಲ. ಪ್ರೈಸು ಒಳ್ಳೆ ಫಾಲೋ ಥ್ರೂ ಕ್ಯಾಂಡಲ್ ಬರಲಿಲ್ಲ. ಇಲ್ಲಿ ಬೈಯರ್ಸ್ ಎಲ್ಲ ಕಂಪ್ಲೀಟಾಗಿ ಇಲ್ಲಿ ತಗಲಾಕೊಂಡ್ರು. ಈ ತಗಲಾಕೊಂಡಿರೋದ್ರಿಂದ ಈ ಒಂದು ಟ್ರೇಡನ್ನು ಇನಿಷಿಯೇಟಿವ್ ಮಾಡಿದ್ದೀವಿ. ಈ ಒಂದು ಟ್ರೇಡ್ನ information ಯಾವ ಥರ ಇತ್ತು ಎಂಬುದನ್ನು ನಿಮ್ಮ ಒಂದು ಅತ್ಯಮೂಲ್ಯವಾದ ಒಂದು ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಜೊತೆಗೆ ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನೆಲ್ ನೋಡ್ತಾ ಇದ್ದೀರಿ, ಪ್ರತಿಯೊಬ್ಬ ನಮ್ಮ ಕನ್ನಡಿಗರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇನೆ.